ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ಫೈರೋಸ್ ಅನ್ನೋರು EECP demo ತಗೊಳ್ಳೋಕೆ ಅಂತ ಬಂದರು. ಅವ್ರ ಪರಿಚಯ ಮಾಡ್ಕೊಳ್ಳೋಣ ಹಾಗೂ ಅವರ ಅನುಭವವನ್ನು ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಫೈರೋಸ್.
ನಮಸ್ಕಾರ ಸರ್.
ಸರ್, ತಮಗೆ ಎಷ್ಟು ವಯಸ್ಸು?
41 years.
Okay, ನೀವು ನಮ್ಮ HEART Medical Centre demo ಸೆಷನ್ಗೆ ಬಂದಿದ್ದೀರಾ. ತುಂಬ ಹೃದಯದ ಸ್ವಾಗತ ನಿಮಗೆ.
Thank you.
So ಹೇಗೆ ಅನ್ನಿಸ್ತು ನಿಮಗೆ ಈ EECP ಬಗ್ಗೆ?
ಒಳ್ಳೆ ಅನುಭವ ಆಯಿತು. ಫಸ್ಟ್ ನೀವು ಸ್ಟಾರ್ಟ್ ಮಾಡಿದಾಗ ಏನು ಅಷ್ಟು ಅನಿಸ್ಲಿಲ್ಲ.
ಓಕೆ.
ಮತ್ತು ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಎಲ್ಲ ಬ್ಲಡ್ ಫ್ಲೋ ಎಲ್ಲ ಲೈಕ್ ಅಪ್ಪರ್ ಬಾಡಿ ಫೀಲ್ ಬಂದಂಗಾಯಿತು.
ಓಕೆ, ಬಂದಾಗೆ ಅಂತ ಅನ್ನಿಸ್ತು. ಓಕೆ
ಸೊ ಎಲ್ಲ ಸೆಷನ್ ಮುಗ್ದಾದ್ಮೇಲೆ ಸೊ ಬಾಡಿಯಲ್ಲಿ ಒಂಥರ ಏನಂತಾರೆ ಬ್ಲಡ್ ಮೂವ್ಮೆಂಟ್ ಫೀಲ್ ಆಗುತ್ತೆ, ನಿಮಗೆ ಅದು ಫೀಲ್ ಆಗುತ್ತೆ.
ಓಕೆ
ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗೋದು.
ಓಕೆ ಓಕೆ,
ಸೊ ಒಂದು ಸೆಷನಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ.
ನಿಮಗೆ 30 ಮಿನಿಟ್ಸ್ ನಾವು ಸೆಷನ್ ಇಟ್ಕೊಂಡಿದ್ವಿ.
ಹೌದು.
ಈ 30 ಮಿನಿಟ್ಸ್ ಈ ಥರ ನಾವು ಪ್ರೆಷರ್ ನಿಮಗೆ ಅತಿ ಕಡಿಮೆ ಕೊಟ್ಟಿದ್ವಿ.
ಓಕೆ.
ಸೊ ಪ್ರೆಷರ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀವಿ. ಅದು ಪೀಕ್ ರೇಷಿಯೋಸ್ನ ಅಚೀವ್ ಮಾಡೋವರೆಗೂ ನಾವು ಅದನ್ನ ಇದು ಮಾಡ್ತೀವಿ. ಸೊ ಅವಾಗ ನಿಮಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಓಕೆ.
ಈಗ ನಿಮಗೆ ಅನುಭವ ಆಗಿರುತ್ತೆ ಎಷ್ಟು ಚೆನ್ನಾಗಿ ನನ್ನ ಬ್ಲಡ್ ಸರ್ಕ್ಯುಲೇಷನ್ ಮೂವ್ ಆಗ್ತಾ ಇದೆ, ಅದು ಮುಗಿದಾದ್ಮೇಲೆ ಎಷ್ಟು ಚೆನ್ನಾಗಿ ಇಳೀತಾ ಇದೆ ಅನ್ನೋದೊಂದು ನಿಮಗಿದಾಗುತ್ತೆ. ಸೊ ಇದೊಂದು ಕಾನ್ಸೆಪ್ಟು. ಇದರಲ್ಲಿ ನಾವು EECPನ not only cardiac ಪ್ರಾಬ್ಲಮ್ಸ್ಗೆ ಅಂತ ನಾವು ಯೂಸ್ ಮಾಡಲ್ಲ. ಈ ಮಿಲ್ಕಿ ಆಕ್ಷನ್ ಆಯಿತು ನಿಮ್ಮ ಬ್ಲಡ್, ಸೊ ಕೊಲಿಷನ್ ಆಗ್ತಾ ಆಗ್ತಾ ಇದಾಯಿತು.
ಹೌದು.
ಸೊ ಇದು ಡಯಾಬಿಟಿಸ್ಗೆ HbA1c 1% ಕಡಿಮೆ ಆಗುತ್ತೆ.
ಓಕೆ.
ಸೊ ಆದ್ರಿಂದ ಇದು not only physical ಆಗಿ ನಿಮಗೆ ಒತ್ತೋದಲ್ಲ, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ಸ್ ಎಲ್ಲ ಇಂಪ್ರೂವ್ ಆಗುತ್ತೆ.
Okay sir.
Okay, ಈಗ ನಿಮ್ಮ ತಂದೆಯವರ ಬಗ್ಗೆ ಹೇಳಿದ್ರಿ. ನಿಮ್ಮ ತಂದೆಗೆ ಎಷ್ಟಾಗಿದೆ ಏಜು?
ಅವರು 68 years old sir.
Okay, ಅವ್ರಿಗೇನು ತೊಂದರೆ ಇದೆ?
ತೊಂದರೆ ಅಂದರೆ ಅದೇ ಸರ್, ಅವರು diabetes, BP plus arthritis ಇದೆ.
okay ಓಕೆ, ನೀವು ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ನೀವು ಬಂದ್ಬಿಟ್ಟು ನೀವು ಹೇಗಿರುತ್ತೆ ಅಂತ ನೋಡ್ಕೊಂಡು ಹೋಗಿ ಬಂದಿದ್ದೀರಾ.
ಸೊ ಹೌದು.
ಓಕೆ, ನೀವು ಜನರಲ್ ಆಗಿ ಹೌದು, ಇದು ಸಹ ಒಂದು ಒಳ್ಳೆಯ ವಿಷಯನೇ. ನಾವು ಪ್ರಿವೆಂಟಿವ್ ಕಾರ್ಡಿಯಾಲಜಿ ಅಂತ ಇದು ಒಂದು ಮುಂಚೆ ಆಗುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ. ಯಾರಿಗೂ ಹಾರ್ಟ್ ಅಟ್ಯಾಕ್ ಯಾವಾಗ ಆಗುತ್ತೆ ಹೆಂಗಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಸೊ ಆದ್ರೆ ಬ್ಲಡ್ ಸರ್ಕ್ಯುಲೇಷನ್ಸ್ ಕ್ಲಿಯರ್ ಆಗಿದ್ದು, ಬ್ಲಡ್ ಸರ್ಕ್ಯುಲೇಷನ್ಸ್ ಕರೆಕ್ಟ್ ಆಗಿತ್ತು ಅಂತಂದ್ರೆ ಇದು ಪ್ರಿವೆಂಟ್ ಮಾಡುತ್ತೆ, ಹಾರ್ಟ್ ಅಟ್ಯಾಕ್ ಅನ್ನ ಪ್ರಿವೆಂಟ್ ಮಾಡಬಹುದು. ಓಕೆ, ಈ ಒಂದು EECP ಇದೊಂದಕ್ಕೆ ಅಂತಲೇ ಅಲ್ಲ, ಬೇರೆ internal organs <clears throat> like liver, lungs, kidney, erectile dysfunctions, glaucoma, Alzheimer's, so ಇಂಥವಕ್ಕೆಲ್ಲದಕ್ಕೂ ಸಹ ಬ್ಲಡ್ ಪಂಪ್ ಆಗೋದ್ರಿಂದ ಬಹಳ ಯೂಸ್ ಆಗುತ್ತೆ. ನೀವು ಈ ಒಂದು EECP demo session ಬಗ್ಗೆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಹೇಳೋದು ಏನಂದ್ರೆ, ಈಗ ನಾನು ಇಲ್ಲಿ ಮುಖ್ಯವಾದ ಕಾರಣ ಬಂದಿದ್ದು ಏನಂದ್ರೆ, ಇವಾಗಿರೋ ಪ್ರೆಸೆಂಟ್ ಲೈಫ್ ಸ್ಟೈಲ್.
ನಿಮ್ಗೇನಾದ್ರೂ ಕಷ್ಟ ಆಯ್ತಾ?
ಈಗ ನಾವು ಆಲ್ಮೋಸ್ಟ್ 10 hours 12 hours work ಮಾಡ್ತೀವಿ, ಮನೆಗೆ ಬರ್ತೀವಿ, ಊಟ ಮಾಡ್ತೀವಿ, ತಿಂತೀವಿ ಅಷ್ಟೇ. ಅದು ಬಿಟ್ಟು ಬೇರೆ ನಮ್ಮ ಹತ್ರ ಟೈಮ್ ಇರಲ್ಲ, ಏನೇ ಎಕ್ಸಸೈಸ್ ಮಾಡೋಕ್ಕಿರಲಿ ಏನನ್ನ ಇರಲಿ, ಆದರೆ ನಮ್ಮ ಹೆಲ್ತ್ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ.
ಹೌದು.
ಸೊ ಅದ್ರ ಸಲುವಾಗಿ ನಾನು ಬಂದೆ, ಜಸ್ಟ್ ನೋಡೋಣ, ಯಾಕಂದ್ರೆ ನನ್ನ ಆಕ್ಟಿವಿಟೀಸ್ ಏನಿಲ್ಲ, ಸೊ ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಬಂದಿದ್ದೇನೆ.
ಓಕೆ
ಅದೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಸರ್.
ಓಕೆ, ನಿಮ್ಗೇನಾದ್ರೂ ಡಿಫಿಕಲ್ಟೀಸ್ ಆಯ್ತಾ ಇನ್ ಪ್ರೊಸೀಜರ್, ಟ್ರೀಟ್ಮೆಂಟ್ ಪ್ರೊಸೀಜರ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತಾ?
ಸೊ ಯಾಕಂದರೆ ನಮ್ಮ ಏನಿಲ್ಲ ಸರ್, ಏನು ಡಿಫಿಕಲ್ಟ್, ಖುಷಿ ಆಯಿತು.
ಖುಷಿ ಆಯ್ತಾ?
ಸ್ಟಾರ್ಟಿಂಗಲ್ಲಿ ಅದೇ ಸ್ವಲ್ಪ ಪ್ರೆಷರ್ ಬಿಲ್ಡಪ್ ಆಗುತ್ತೆ ಕಾಲುಗಳಲ್ಲಿ.
Okay okay
so ಮತ್ತೆ ಬರ್ತಾ ಬರ್ತಾ ನಿಮಗೆ ಫೀಲ್ ಆಗುತ್ತೆ ಅದು.
ಓಕೆ
ಸೊ ಲಾಸ್ಟ್ ಒಂದು 5 ಮಿನಿಟ್ಸ್ ಇದ್ದಾಗ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ ಮಿಷಿನಲ್ಲಿ.
Okay,
so once machine stop ಆದಮೇಲೆ ನಿಮ್ಗೆ ಆ್ಯಕ್ಚುಲ್ ಗೊತ್ತಾಗುತ್ತೆ, ನಿಮ್ಮ ಬ್ಲಡ್ ಫ್ಲೋ ಬಾಡಿಯಲ್ಲಿ ಮೂಮೆಂಟ್ಸ್ ಗೊತ್ತಾಗುತ್ತೆ. ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು.
ಖಂಡಿತ. ಓಕೆ,
ಸೊ ಇದೊಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಇತ್ತು ನನಗೆ.
ಚೆನ್ನಾಗಿತ್ತ ಎಕ್ಸ್ಪೀರಿಯನ್ಸ್?
ಹಾಂ, ಚೆನ್ನಾಗಿತ್ತು ಸರ್.
ಓಕೆ, ನಿಮ್ಮ ಬಾಡಿನೂ ಮಸಾಜ್ ಆದಂಗೆ ಆಗುತ್ತೆ. ನೀವು ಲ್ಯಾಕ್ ಆಫ್ ಎಕ್ಸಸೈಸ್ ಆಗಿದ್ರೆ, ನೀವು ಆ ಥರ ನಮ್ಮ ಲೈಫ್ ಸ್ಟೈಲು ಆ ಥರ ಚೇಂಜಸ್ ಆಗಿದ್ರೆ ಇದು ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ.
ಹೌದು. ಓಕೆ.
ಸೊ ನಾವು ಇದನ್ನ ಕೊನೆ ಲಾಸ್ಟ್ ಆಗಿ ಏನಂತ ಆಪ್ಷನ್ಸ್ ಇದನ್ನ ಇದು ಮಾಡ್ತೀವಿ ಅಂತಂದ್ರೆ, ನಾನು ಫಸ್ಟಿಗೆ ನಿಮಗೆ ನನ್ನ ಎಲ್ಲ ಸ್ನೇಹಿತರಿಗೂ ಹೇಳೋದಿಷ್ಟೇ, ಇದು ಫಸ್ಟ್ ಆಪ್ಷನ್ ಆಗಿರುತ್ತೆ. ನೀವು ಫಸ್ಟ್ ನಿಮಗೆ ಇದರಲ್ಲಿ ನಿಮಗೆ ECP ನಿಮಗೆ ಒಪ್ಪಿಗೆ ಆಗಲಿಲ್ಲ ಅಂದ್ರೆ ನಿಮ್ಮ ಸ್ಟಂಟ್ ಮತ್ತೆ ಬೈಪಾಸ್ ಮಾಡ್ಕೊಳ್ಳುವಂತ ಆಪ್ಷನ್ಸ್ ಇನ್ನೂ ಇರುತ್ತೆ.
ಹ್ಞೂ.
ಇದು ಲಾಸ್ಟ್ ಆಪ್ಷನ್ ಯಾಕೆ ಅಂತಂದ್ರೆ ಇವೆಲ್ಲ ಆದ್ಮೇಲೆ ಏನು ಮಾಡಕ್ ಬರಲ್ಲ.
ಓಕೆ.
ಸೊ ಆದ್ರಿಂದ EECP is the first and the last option for any diseases like cardiac, main ಆಗಿ ಬ್ಲಡ್ ಫ್ಲೋ ಆಗೋದಕ್ಕೆ ಯೂಸ್ ಆಗುತ್ತೆ. ಸೊ ಈಗ ಎಷ್ಟೋ ಜನ ಪೇಷಂಟ್ಸ್ಗಳು ಆಂಜಿಯೋಗ್ರಾಫಿ ಮಾಡೋಕ್ಕೇನು ಸಹ ಆಗಲ್ಲ, ಅಂಥವ್ರಿಗೆ ನಾವು ಹೆಂಗೆ ಅಂತ ಪ್ರೆಡಿಕ್ಟ್ ಮಾಡೋಕೆ, ಇದು ಎಲ್ಲಿದೆ, ಎಲ್ಲಿ ಬ್ಲಾಕ್ಸ್ ಇದೆ, ಏನು ಅಂತ.
ಓಕೆ.
ಆಕ್ಚುಲಿ ನಾವೇನ್ ಮಾಡ್ತೀವಿ ಅಂದ್ರೆ ಬ್ಲಡ್ ಫ್ಲೋನ ಮೆಷರ್ ಮಾಡ್ತೀವಿ.
Okay.
Instead of blocks will consider only the blood flow. ಅವಾಗ ಏನಾಗುತ್ತೆ, ನಿಮ್ ಬ್ಲಡ್ ಫ್ಲೋ ಹೇಗಿದೆ ಏನು ಅಂತ ಇದ್ರ ಮೂಲಕ ಕಂಡಿಡ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇದೊಂದಕ್ಕೆ ಅಂತಲ್ಲ, cardiac associated with other diseases like renal ಆಗಿರ್ಬೋದು, ಡಯಾಬಿಟಿಕ್ ಆಗಿರ್ಬೋದು, ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗಿರ್ಬೋದು, ಇಂಥವಕ್ಕೆಲ್ಲವೂ ಸಹ ಇದು ಯೂಸ್ ಆಗುತ್ತೆ. ಇದರ ಪ್ರಯೋಜನವನ್ನ ಅದನ್ನ ಅನುಭವಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಯಾಕೆಂದ್ರೆ ಸುಮ್ಮನೆ ಏನೋ ಇದು ಮಾಡ್ಕೊಂಡು ಮಾಡೋದಲ್ಲ.
ಹೌದು, ಖಂಡಿತ.
ಈಗ ನಮಗೇನೋ ಒಂದು ಫೀಲ್ ಆಗುತ್ತೆ, ಒಂದು ಸಣ್ಣ ಒಂದೇನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಕಾಂಪ್ಲಿಕೇಟೆಡ್ ಆದ ರಿಸ್ಕ್ಸ್ ಆಪರೇಷನ್ ಆದ್ಮೇಲೆ, ಅಂದ್ರೆ ಸರ್ಜರಿ ಆದ್ಮೇಲೆ ಅದ್ರ ಕಾಂಪ್ಲಿಕೇಶನ್ಸ್ ಬಹಳ ಇರುತ್ತೆ. ಸೊ ಇದರಲ್ಲಿ ಯಾವುದೂ ಕಾಂಪ್ಲಿಕೇಶನ್ಸ್ ಇಲ್ಲ. ಈಗ ನೀವು ಎಕ್ಸ್ಪೀರಿಯನ್ಸ್ ಪಡ್ಕೊಂಡಿರೋ ಪ್ರಕಾರ, ನೀವು ಆ ಮಷೀನ್ ಅಲ್ಲಿ ನೀವು ಟ್ರೀಟ್ಮೆಂಟ್ ತಗೊಂಡ ಪ್ರಕಾರ ಏನಾದರೂ ಆಯ್ತಾ?
ಏನಿಲ್ಲ ಸರ್, ಪೇನ್ ಅಂತ ಅದು ಹೊರಡೆ ಇಲ್ಲ. ಜಸ್ಟ್ ಸ್ವಲ್ಪ ಪ್ರೆಷರ್ ಬಿಲ್ಡ್ ಆಗತ್ತೆ ಅಷ್ಟೇ.
ಹೌದು
ಅದು ಬಿಟ್ಟರೆ ಇನ್ನೇನು ಇಂಜೆಕ್ಷನ್ ಕೊಡೋಷ್ಟು ನೋವಿರಲ್ಲ.
ಹೌದು, ಖಂಡಿತವಾಗ್ಲು ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದಿರ, ನಿಮಗೆ ಅದರ ಅನುಭವ ಆಗುತ್ತೆ. ಬಟ್ ಜನಗಳಿಗೆ ಅದ್ರದ್ದು ಏನು EECP ಅಂದ್ರೆ ಏನು ಅಂತ ಸಹ ಎಷ್ಟೋ ಜನಗಳಿಗೆ, ಈವನ್ ಎಷ್ಟೋ ಡಾಕ್ಟರ್ಸ್ಗಳಿಗೂ ಸಹ ಗೊತ್ತಿರಲ್ಲ. ಇದು ಹೊಸ ಟ್ರೀಟ್ಮೆಂಟ್, ಇದು US FDA approved treatment. So ನಿಮಗೇನು ಆಗಲ್ಲ ಅಂದ್ರೆ ಕಾರ್ಡಿಯಾಕ್ ಫೇಲ್ಯೂರ್ ಇರ್ಬೋದು, ಶಾರ್ಟ್ನೆಸ್ ಆಫ್ ಬ್ರೆತ್ ಇರ್ಬೋದು, ಪೂರ್ ಹಾರ್ಟ್ ಪಂಪಿಂಗ್ ಇರ್ಬೋದು, ಹಾರ್ಟ್ ಫೇಲ್ಯೂರ್ ಆಗಿರ್ಬೋದು, ಚೆಸ್ಟ್ ಪೈನ್ ಇರ್ಬೋದು. ಸೊ ಇದೆಂತ ಇಂಥ ಎಲ್ಲವಕ್ಕೂ ಸಹ, ಎಲ್ಲ ಒಂದು ಕಾಯಿಲೆಗೂ ಸಹ ಇದು ಒಂಥರ ಸಂಜೀವಿನಿ ಇದ್ದಂಗೆ. ಇದಕ್ಕೆ ಜನರ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಈ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಿದ್ದೀವಿ. ಸೊ ನೀವು ಇಷ್ಟು ನಿಮ್ಮ ಸ್ವಂತ ಊರೇ ಊರು?
ನಮ್ಮದು ಕೋಲಾರ ಸರ್.
ಕೋಲಾರ, ಓಕೆ. ನೀವು ಕೋಲಾರ, ಇಲ್ಲಿ ಬೆಂಗಳೂರಲ್ಲಿ ಇಲ್ಲಿ Okay, RT ನಗರದಲ್ಲಿ ನೀವು ನಮ್ಮ ಒಂದು HEART Medical Centre ಗೆ ಬಂದು ನಿಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ನಮಸ್ಕಾರ.
RT Nagar. ನಮಸ್ಕಾರ.